Jayakirana Films ಒಂದು ಪುನಂಚಿನ ಮಾತು ತುಳುವೆರೆಗಳ ನಮಸ್ಕಾರ. ಯಾನ್ ವಿಶ್ವನಾಥ್ ಕೋಡಿಕಲ್, ಯಾನಿನಿ ಮುಲ್ಕಿಡುಲ್ಲ. ಮೂಲು ತುಳು ಚಿತ್ರರಂಗದ ನನೊಂಜಿ ಅವಾರ್ಡ್ ಫಂಕ್ಷನ್ ನಡತೊಂದುಂಡು ಅಂದ್ ನಿಕಲಿತ ಮೂಲು ಮಿತ್ರದ ತೂವೊಂದುಲ್ಲರತೆ. ಒಂದು ನಮ್ಮ ತುಳು ಚಿತ್ರರಂಗದ ಇತಿಹಾಸ. ಮೊಕುಲು ಸ್ಪೆಷಲ್ ಆದ ಸ್ಯಾಂಡೀಸ್ ಕಂಪನಿ ಮಲ್ಪುನಂಚಿನ ನಮ್ಮ ಫಿಲ್ಮ್ ಅವಾರ್ಡ್ ದಾದುಂಡು ಈ ವರ್ಷದ COASTAL FILM AWARDS 2025. ಐಟ್ ಒಂದೇನು ಪರ್ಟಿಕ್ಯುಲರ್ ಮೆನ್ಷನ್ ಮಾಡಿದ್ರೆ ಒಂದು ಮಸ್ತ್ ಇಷ್ಟ అయిన ವಿಷಯ ದಾಪಂಡ ತುಳು ಚಿತ್ರರಂಗಗೆ 54 ವರ್ಷದ ಇತಿಹಾಸ ಉಂಡು. 1971 ಪ್ರಾರಂಭ అయినంಚಿನ ತುಳು ಸಿನಿಮಾ ಈತ್ನೇಟ 148 ಸಿನಿಮಾಲೇನು ಚಿತ್ರರಂಗಕ್ಕೆ ಕೊರ್ತುಂಡು, ಜನಕ್ಲೇನು ಮನರಂಜನೆ ಕೊರ್ತುಂಡು. ಸೊ ಇನಿ ಈ ವರ್ಷದ 2025ನೇ ನಡಪುನಂಚಿನ 2024 ಸುಮಾರು 10 ಸಿನಿಮಾಲು ಬಿಡುಗಡೆ ಆದಿತ್ತು. ಸೊ ಈ 10 ಸಿನಿಮಾದ ಸಿನಿಮಾಲೆಗ್ ಆಯ್ತಾ ಟ್ಯಾಲೆಂಟಿಗೆ ತಕ್ಕಾದ ಅಕ್ಲ ಬೆಸ್ಟ್ ಸಿನಿಮಾ ಆಡಿ ಬೆಸ್ಟ್ ಕೊರಿಯೋಗ್ರಾಫರ್ ಬೇತೆ ಬೇತೆ ಡಿಪಾರ್ಟ್ಮೆಂಟ್ ಅವಾರ್ಡ್ಸ್ ಕೊರಿಯರ್ ಉಲ್ಲೇರು. ಸೊ ಬಲೆ ಈ ಕಾರ್ಯಕ್ರಮ ಏರ್ ಮಾತ ಬರ್ಪೇರು, ದಾದ ಮಾತ ಮೂಲ ನಡಪುಂಡು ಪನ್ಪಿನ ಕಂಪ್ಲೀಟ್ ಮಾಹಿತಿಲೇನು ಯಾನಿಕ್ಲೆಗ್ ಕೊರ್ಪೆ.
ಇಂಪು ತಂಪು ಜಾಗೆ ಒಂದು ಸ್ವರ್ಗಯ ಲೆತ್ತ ಕಂತು ಕೊರಡು ಎನ್ನ ಭಾಗ್ಯಯ ಈ ಮೊತ್ತ ನೀರೆಯ ಸತ್ತ ಎನ್ನಲು. ಜೈ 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 ಜೈ.
ಬಜ್ಜೈ ಬಂಗಾರ ಸತ್ಯಗಾಮೋ ಸೀರೆ ಪಕ್ಕದಾಂಡಲ ಇತ್ತೆ ಒಂದೆಯಾವೋ ಹಸಿಗೆದ ಉತ್ತಲೊಂದು ಕಾರು ನೀಡೆಯ ಅಕ್ಕ ಸೊಗಲು ಚಿತಿಪಿ ಆಸೆ ಬುಡುಯ ಹಸಿಗೆದ ಉತ್ತಲೊಂದು ಕಾರು ನೀಡೆಯ ಅಕ್ಕ ಸೊಗಲು ಚಿತಿಪಿ ಆಸೆ ಬುಡುಯ.
ತುಳುವಿರೆಂಕುಲು, ತುಳುವಿರೆಂಕುಲು, ತುಳುವ ನಾಡದ ಬಾಲೆಲೆಂಕುಲು, ತುಳುವ ಮಣ್ಣಡ ಪುಟ್ಟಿನಂಕುಲು, ತುಳುವಪ್ಪೆ ಮಟ್ಟಿಲಿಡು ಗೋಪುನಂಕುಲು, ತುಳುವಿರೆಂಕುಲು, ತುಳುವಿರೆಂಕುಲು, ತುಳುವ ನಾಡದ ಬಾಲೆಲೆಂಕುಲು.
ಯಾನ್ ಬಾರಿ ಎಲ್ಲಿ ಒಪ್ಪನಾಗ ತೂತಿನಾನೆ ಅಪಗಲ ಪದ್ಯ ಪನ್ನೊಂದುಲ್ಲೇರು, ಅಪಗಲ ಸ್ಟಾರ್. ಎಂಕಿತ್ತ 35 ವರ್ಷ ಆಂಡ್ ಇತ್ತೆಲ್ಲ ಬೇರೆ ಸ್ಟಾರ್. ಅಂಚ ಅದು ಪ್ರಕಾಶ್ ಅಣ್ಣ ಐದೊಕ್ಕ ಐದೊಕ್ಕ ಅರ್ನ ನಸೀಬ್ ಚೇಂಜ್ ಆಂಡ್ ರೂಪಕ ಬತ್ತಿ ಬೊಕ್ಕ ಅಂಚ ರಡ್ಜಲ್ಲ ಸ್ಟಾರ್ ಆಯರು. ಸೊ ಅಮೇಸಿಂಗ್ ಪರ್ಫಾರ್ಮೆನ್ಸ್ ರೂಪಕ ಇಡ ಬಲ್ಲಿ ಒಟ್ಟು ಗೊಂತುಲಿ ಒಂಜಿ ಜೋರ್ದ ದಾಟಿ.
Are y'all ready for COASTAL FILM AWARDS 2025?
5, 4, 3, 2, 1. Lights, camera, action.
Welcome to the future.
Here we go, biggest celebration of Tulu cinema. Chinese Company presents Masnadu COASTAL FILM AWARDS powered by Sham Institute and Cine Galaxy.
Sandis Presents in association with Astra Group, Spinning Galaxy, COASTAL FILM AWARDS 2025.
From the talented and the multi-talented, let us all together celebrate the COASTAL FILM AWARD 2025 Season 4.
ಎಂಕಲ್ನ ಕ್ಷೇತ್ರಡು ಕರಿನ 4 ವರ್ಷದಿಂಚಿ ತುಳು ಸಿನಿಮಾಗೂ ಮಾರ್ಕೆಟ್ ಕಮ್ಮಿಂಡು, ತುಳು ಸಿನಿಮಾಗೆ ಕಲೆಕ್ಷನ್ ಕಮ್ಮಿಂಡು ಒಂದು ಬಂಡಲ ತುಳು ಸಿನಿಮಾದ ಕೋಸ್ಟಲ್ ಅವಾರ್ಡ್ ಮಲ್ಪುನೆಕ್ ವಾ ರೀತಿದಲ ಬಡತನಂಚಿಂದ ಮಲ್ಪುನೆಕ್ ಇನ್ನಿತ ಈ ಕಾರ್ಯಕ್ರಮದ ಶ್ರೀಮಂತಿಕೆ ಮಾತ ಸಾಕ್ಷಾತ್ ಅನ್ನೋದು ಬಂದಿನಕ್ಕೆ ಮಸ್ತ್ ಸಂತೋಷ.
ಮಾತ್ರ ಬಿಲ್ಕುಲ್ ಗೊತ್ತುಜಿ ಬೇಲೆ ಅಂತ 100% ಮಂತೊಂದು ಉಪ್ಪೆ. ಎನಿವೇ ಸಂದೇಶ್ ಜಿ, ಆಲ್ರೆಡಿ ನಾಲ್ನೇ ವರ್ಷ ಸತತ ಕಂಟಿನ್ಯೂಸ್ಲಿ ಅದು ಈ ಒಂಜಿ ಕಾರ್ಯಕ್ರಮ ಮಂತೊಂದುಂಡು. ಕೋಸ್ಟಲ್ ವುಡ್ಗ್ ಸರ್ ಬಂಡ್ಲಕ ಮೂವಿ ಕಮ್ಮಿ ಪಣೊಂದುಲ್ಲೆರ್. ಬಟ್ ಈ ವರ್ಷ ಅಂತೂ ಮೂವಿ ನಮ್ಮ ಕಣವರ್ನಾಂಡ ಅಂಚಿ ಇಂಚಿ ಒದ್ದಾಟ ಆವಡೊಂದುಲ್ಲ, ಓ ಡೇಟ್ ಓ ಡೇಟ್ ಬಂದು. So almost 16 to 20 movies already ready ಆದ್ ಉಂತುದುಂಡು. ಸೊ ಎನಿವೇ ಸಂದೇಶ್ ಜಿ ಪನೊಂದುಲ್ಲ, ಇನ್ ನನಾತ್ ಇಂಚಿನ ಚೇಂಜ್ ಎಡ್ಡೆಡ್ಡೆ ನಮ್ಮ ಒಂಜಿ ಕೋಸ್ಟಲ್ ವುಡ್ ಕಲಾವಿದರಿಗೆ ಒಂಜಿ ಸಪೋರ್ಟ್ ಮನ್ಪುಲಕದ ಒಂಜಿ ಪ್ರೋಗ್ರಾಮ್ ಇಂಚಿನ ಚೂರು ಅಂಗಿ ಪೂರ ಪಾಟ್ರ ಆಪ್ಷನ್ ಇರು ಕೊರೊಂದುಲ್ಲೆರ್. Anyway, thank you, thank you very much.
COASTAL FILM AWARDS 2025 ಆಯೋಜನೆ ಮಲ್ಪರೆ ಸಂದೇಶ್ ಏತ್ ತಿಂಗಳಿಂಚ ಐಕ್ ಬಂಗ ಬರೋದುಲ್ಲೇರ್, ಏತ್ ಪ್ಲಾನ್ ಮಲ್ತೊಂದುಲ್ಲೇರ್ ಎಂಕ್ಲು ತೂತಿ ನಾವು ಅವಾರ್ಡ್ ಒಂಜಿಯಾನ್ ಪಂಡ್ರೆ ಇಷ್ಟಪಡಪೆ. ಕೋಸ್ಟಲ್ ಉಡ್ಡುಡು ಈತೆ ಕಲಾವಿದರು ತಂತದ್ದೇರತ್ತು ಹೆಚ್ಚಿನ ಸಂಖ್ಯೆ ದುಂಬು ಸಿನಿಮಾ ಆತಿನ ಕುಲ್ಲ ಇನಿ ಪಾಲ್ದೆ ತೊನ್ನ ಕುಲ್ಲ ಪ್ರತಿ ಊರಿಲ ಭಾಗವಹಿಸದೆ ನನದ ದುಂಬುದ ವರ್ಷ ಕಾಣಲ ಈ ಆಡಿಟೋರಿಯಂ ಫುಲ್ ಆಪಿಲಕ ಪೂರಿಲ ಸಹಕಾರ ಕೊಡೊಂದು ಈ ಮೂಲಕ ವಿನಂತಿ ಮತ್ತೊಂದುಲ್ಲ ಸೊಲ್ಮೆಲು.
ಸ್ಯಾಂಡಿಗ್ thank you ಪನ್ನೊಂದು ಮಾತ್ರ ಇಲ್ಲ. ನಮಸ್ಕಾರ. ನಮ್ಮ ಇನಿತ ಕಾರ್ಯಕ್ರಮ ಬೈದಿನಕ್ಲಿ ಮಾತ್ರ ಇಲ್ಲ ಒಂಜಿ ಶುಭ ಹಾರೈಸೊಂದು ಇನಿತ ಕಾರ್ಯಕ್ರಮ ಸಕ್ಸಸ್ ಆವಡ್. ಈ ನಮ್ಮ ಒಂಜಿ ಪಿಕ್ಚರ್ ಮಲ್ತಿ ಬೊಕ್ಕ ರಡ್ನೆ ಸರಿ ಎಂಕುಲು ತುಯರ ತಿಕ್ಕುಜ ಸ್ವಲ್ಪ ದೆಂಗದು ಗುಲ್ದುಪ್ಪುವ ಎಂಕ್ಲೆನ್ ಒಯ್ತು ಕನಪುನ ಸ್ಯಾಂಡಿಗ್ ಪಿರೋರ thanks ಪನ್ನೊಂದು ಎನ್ನ ಪಾತ್ರ ಮುಂತ.
ಕೋಸ್ಟಲ್ ಫಿಲ್ಮ್ ಫೆಸ್ಟಿವಲ್ ಮಲ್ತ್ ಅವಾರ್ಡ್ ಫಂಕ್ಷನ್ ಮಲ್ತಿದ್ದಾರೆ. ಅವು ಇನ್ನು ನಾಲ್ಕನೇ ವರ್ಷದ ಆವೊಂದುಂಡು. ಅಂಚೆ ಸಂದೇಶ್ ಬೊಕ್ಕ ಅಕ್ಲೆ ಟೀಮುಗು ಯಾನು ಸ್ವಾಗತ ಪನೊಂದು.
2025 ಸಿನಿ ಅವಾರ್ಡ್ ಫಂಕ್ಷನ್ ದಾದ ಒಂದೊಂದು ಬಾರಿ ಶೋ ಕೊಡು ಅರೇಂಜ್ ಮಂದರು. ಸ್ಟಾರ್ಟಿಂಗ್ ಉಲ್ಲ ನನ್ನ ಜಾತಿ ಪ್ರೋಗ್ರಾಮ್ಸ್ ಪೋವೊಂದು ಉಪ್ಪುಂಡು. ಚಿತ್ರರಂಗದ ಸಿನಿಮಾಗ್ ಕಂಟೆಂಟ್ಗೆ ಸಮಸ್ಯೆ ಆವಂದು ಅವಲ ಹೊಸ ಹೊಸ ಟೀಮ್ಸ್ ಬರೋದಿಲ್ಲ. ನಂಗೆ ಗೊತ್ತಿಪ್ಲೆಕ್ಕನೆ ಗೋಲ್ಡನ್ ಸ್ಟಾರ್ ಗಣೇಶ್ ಅಕಲ್ನ ಪ್ರೊಡಕ್ಷನ್ಲ ಕನ್ನಡದಕ್ಕೆಲ್ಲ ಇಡೀ ಬೈದೇರಿ. ಆಯ್ತು, ಒಟ್ಟಿಗೆ ರಿಕ್ವೆಸ್ಟ್ ಆದ ಬಣ್ಣ ಕಂಟೆಂಟ್ ಮಸ್ತ್ ಬರೋದುಂಡು, ಜನಕ್ಕಲು ಥಿಯೇಟ್ರ್ ಬರೋಡು. ಅವೇ ಮಸ್ತ್ ಕಂಟೆಂಟ್ಸ್ ಬರೋದುಂಡು, ಥಿಯೇಟ್ರ್ ಬಲ್ಲೆ ಬಂದು ಏನಾರ ಪಾತ್ರ ನಮಗೆ ಭಾಗ.
ಮಾತೆರೆಗ್ಲ ಎಂಕಲ್ ತರೆ ತಗ್ಗಾದು ಸೊಲ್ಮೆ ಸಂದ ಒಂದು ಒಂಜಿ ಜೋರ್ದ ತಾಟಿದ ಮಾನಾದಿಗೆ ಕೊರಡು ಬಂದು ವಿನಂತಿ ಮಲ್ತೊಂದುಲ್ಲ ಅತಿಥಿನಾಗ್ಲಿ.
ದೇಶಗೊಂಜಿ ಗೌರವ ಕೊರ್ಪುನಂಚಿನ ಪೊರ್ತು.
Punjab Sindh Gujarat Maratha Dravida Utkal Vanga Vindhya Himachal Yamuna Ganga Uchchal जलधि तरंगा तव शुभ नामे जागे तव शुभ आशिष मागे गाहे तव जय गाथा जनगण मङ्गलदायक जय हे भारत भाग्य विधाता जय हे जय हे जय हे जय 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 हे.
ಪ್ರಾರ್ಥನೆ ಒಂಜಿ ಮಲ್ಪುಗಾನ್ ಬಂದು ನಮ್ಮ ಇನಿ ಎನ್ನದ ಒಂದ್ ನಿಮಿಷ ಪನ್ಪೆ, ಒಂದ್ ನಿಮಿಷ ಪನ್ಪೆ. ಒಂಜಿ ಎಲ್ಲಿಯ ವೀಡಿಯೋ ಉಂಟು ಅನ್ನ ಬಗ್ಗೆ ಆ ವಾದ ಬೊಕ್ಕ ನಮ್ಮ ಇದು ಪನ್ಪೆ.
ಅಂದ್ ನಮ್ಮೊಟ್ಟಿಗೆನೆ ಬುಲೈನ ನಮ್ಮೊಟ್ಟಿಗೆನೆ ಅರಲಿನ ಪೊರ್ಲುದ ಕಲಾಪುರ್ಪ ಒಂಜಿ ಇಂಚಿಪೊಗು ದೇವರ ಪಾದ ಸೇರಿನ ಆರೆ ನಮ್ಮ ತುಳುವ ಮಗೆ ರಾಕೇಶ್ ಪೂಜಾರಿ. ರಾಕಿ ಭೂಮಿಗೆ ಬನ್ನಗ ಬುಲಿತರ ಇಚ್ಚ ಗೊತ್ತಿಜ್ಜಿ, ಆಂಡ ಇತ್ತಿನಾಥ ದಿನಲ ತಿಳಿತರು ತೆಲಿಪಾಯರ್ ತೆಲ್ತೊಂದೇ ಪೋಯರ್. ರಂಗಭೂಮಿಡು ಚಿತ್ರರಂಗಡ ಮೆನ್ಕೊಡಾಯಿನ ಬಾಲೆ ಮನಸ್ದ ನಮ್ಮ ರಾಕಿ ದೂರದ ಬಾನೋಡು ಸಾರ ಸಾರ ಬೊಳ್ಳಿಲದ ಒಟ್ಟುಗು ಮೆನ್ಕುಲ ಕಾಂಡು. ಆರು ಇತ್ತಿನ ಜಾಗೆಡು ತೆಲಿಕೆಗು ಬರ ಇಜ್ಜಾಂಡ್, ಮನೋರಂಜನೆ ತತ್ತೊಂದಿಜ್ಜಾಂಡ್. ಕಾಮಿಡಿ ಕಿಲಾಡಿಯಾದ ಮೆರೆಯರ್, ಸಿನಿಮಾ ಜಗತ್ತಿನ ಹೊಸ ಭರವಸೆ ಪುಟ್ಟಾಯರ್. ಅಪ್ಪೆಮ್ಮಗ ಇಲ್ಲಗು ಪುದರ ಕನತರ, ದೋಸ್ತಿಲಿಗ ಮದಪಂದಿ ಮೋಕೆ ಕೊರಿಯರ್. ಆಂಡ ದೇವಿರು ಬರತಿನ ಕತೆಟು ರಾಕಿನ ಪಾತ್ರ ಈತೆ ತೋಜು. ಪಾತ್ರ ನಿಭಾಯಿಸದು ನೆಂಪು ಒರ್ತದು ಪೋಯರ್. Rocky, we love you. ನಮ್ಮ ಕಲಾವಿದೆ ಕಾಮಿಡಿ ಕಿಲಾಡಿ ರಾಕೇಶ್ ಪೂಜಾರ್ಲೆಗ್ ಸ್ಯಾಂಡಿಸ್ ಕಂಪನಿ ಅಂಚನೆ ಸಮಸ್ತ ತುಳು ಚಿತ್ರರಂಗ ತುಳು ರಂಗಭೂಮಿದ ಕಲಾವಿದರ್ನ ತಂತ್ರಜ್ಞರ್ನ ಭಾವಪೂರ್ಣ ಶ್ರದ್ಧಾಂಜಲಿ.
ಅಂಚನೆ ಈ ಪೊರ್ತುಡು ರಾಕೇಶ್ ಪೂಜಾರಿ ಮೆರ್ನ ಕುಟುಂಬ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ ಪರವಾದ ಪಂಡ ಸ್ಯಾಂಡೀಸ್ ಕಂಪನಿ ಸಂದೇಶ್ ಬಂಗೇರ ಅಂಚನೆ ಅರ್ನ ಪಿತಾಶ್ರೀನ ಅಂಚಿನ
ಶ್ರೀಯುತ ಆರ್ ಕೆ ಬಂಗೇರ ದಯಮಲ್ತದೆ ವೇದಿಕೆದ ಮಿತ್ತ ಬರಡು ಬನ್ನದಕ್ಕೆ ಏನೊಂದಿಲ್ಲ. ಕಂಪನಿದ ಪರವಾದ 25,000 ರೂಪಾಯಿದ ಒಂಜಿ ಚೆಕ್ನು ಹ್ಯಾಂಡ್ ಓವರ್ ಮಲ್ತೊಂದುಲ್ಲ.
Rakesh will always be in our hearts. ಏಪಲಾರು ತೆಲ್ತೊಂದು ನಮ್ಮೊಟ್ಟಿಗೆ ಪೋನು ಆರು ತೆಲಿಪಾಯಿನಂಚಿನ ಒಂಜಿ ಸನ್ನಿವೇಶಲು ಅವು ಪೂರ ನಮ್ಮ ಕಣ್ಣೆದುರು ನಿನಿಕ್ಲ ರಿಜ್ಜೆರೆನ್ ಮನ್ಯರ ಪೂಜೆ ಆರು ಕಲೆಟ್ ಏಪಲ ಶಾಶ್ವತ.